ಮಲ್ಲಿಗೆ ಪ್ರತಿಯೊಬ್ಬರು ಇಷ್ಟಪಡುವಂಥ ಪ್ರತಿಯೊಬ್ಬ ಒಂದು ಗಾರ್ಡನ್ನಲ್ಲಿ ಒಂದು ಒಳ್ಳೆಯ ಸುವಾಸನೆಯನ್ನು ಹರಡುವಂಥ ಗಿಡ ಇದು. ಇದನ್ನು ಎಲ್ಲ ಒಂದು ಗಾರ್ಡನರ್ ಇಷ್ಟಪಡುವಂಥ ಗಿಡನೇ ಅಂತ ಹೇಳ್ಬೋದು. ಯಾಕಂತಂದರೆ ಈ ಗಿಡ ಇಷ್ಟು ಚೆನ್ನಾಗಿ ವಾಸನೆ ಬರುತ್ತಲ್ಲ, ಒಂದು ರೀತಿ ಪರ್ಫ್ಯೂಮ್ ಅಂತಲೇ ಹೇಳ್ಬೋದು. ಜೊತೆಗೆ ಇದನ್ನು ಪ್ರತಿಯೊಬ್ಬ ಮಹಿಳೆ ತನ್ನ ಜಡೆಯಲ್ಲಿ ಮುಡ್ಕೊಳ್ಬೇಕು ಅಂತ ಆಸೆ ಪಡ್ತಾಳೆ. ಹೀಗಿರುವಾಗ ಈ ಗಿಡವನ್ನು ನಾವು ಚೆನ್ನಾಗಿ ಫ್ಲವರ್ ಪಡ್ಕೊಳ್ಬೇಕು, ಇದು ಚೆನ್ನಾಗಿ ಬೆಳಿಬೇಕು ಅಂತಂದರೆ ಯಾವೆಲ್ಲ ಒಂದು ಫರ್ಟಿಲೈಸರನ್ನು ಕೊಡಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಎಲ್ಲಾದರೂ ನಿಮಗೆ ಸ್ವಲ್ಪ ಹೆಲ್ಪ್ ಹೆಲ್ಪ್ಫುಲ್ ಅನಿಸಿದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. So let start the video. ನನ್ನ ಹತ್ರ ಸುಮಾರು ನಾಲ್ಕರಿಂದ ಐದು ರೀತಿಯ ಮಲ್ಲಿಗೆ ಗಿಡಗಳಿವೆ. ಇದನ್ನು ಯಾವ ರೀತಿ ರಿಪೋರ್ಟ್ ಮಾಡಬೇಕು, ರೂಟ್ ಪ್ರೂನಿಂಗ್ ಹಾಗೂ ಹಾರ್ಡ್ ಪ್ರೂನಿಂಗ್ ಮಾಡಬೇಕು ಅನ್ನೋದನ್ನು ನಾನು ಲಾಸ್ಟ್ ವಿಡಿಯೋನಲ್ಲಿ ನಿಮಗೆ ತೊಳಸ್ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ಮೊಗ್ಗುಗಳು ಬರ್ತಿರ್ಬೇಕಾದ್ರೆ ನಾನು ಅದಕ್ಕೆ ಯಾವ ರೀತಿಯ ಫರ್ಟಿಲೈಸರ್ ಕೊಡಬೇಕು ಹಾಗೂ ಇದನ್ನು ನಾವು ಚೆನ್ನಾಗಿ ಆರೈಕೆ ಮಾಡಿ ಒಂದು ಒಳ್ಳೆಯ ಆರ್ಗ್ಯಾನಿಕ್ ಫರ್ಟಿಲೈಸರ್ ಇದಕ್ಕೆ ಕೊಡೋದ್ರಿಂದ ಅಕ್ಟೋಬರ್ ನವಂಬರ್ವರೆಗೂ ಇದರಲ್ಲಿ ನಾವೇನು ಮಾಡ್ಬೋದು, ಹೆವಿ ಫ್ಲವರಿಂಗನ್ನು ಪಡ್ಕೊಳ್ಬೋದು. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನನ್ನ ಹತ್ರ ಸ್ಟಾರ್ ಜಾಸ್ಮಿನ್ ಅಂತ ಕರೀತಾರೆ, ಈ ಒಂದು ವೆರೈಟಿ ಇದೆ. ಹಾಗೂ ಸಿಂಗಲ್ ಪೆಟಲ್ನಲ್ಲಿರುವಂಥ ಒಂದು ಮಲ್ಲಿಗೆ ಗಿಡ ಇದೆ. ಈ ದುಂಡು ಮಲ್ಲಿಗೆ ತುಂಬಾ ಅದರಲ್ಲಿ ಪೆಟಲ್ಸ್ ಇರುತ್ತೆ, ಆ ರೀತಿಯ ಒಂದು ಮಲ್ಲಿಗೆ ಗಿಡ ಕೂಡ ಇದೆ. ಇದೇ ರೀತಿ ಇನ್ನೂ ಮೂರು ಅಥವಾ ಎರಡು ಗಿಡಗಳು ನನ್ನ ಹತ್ರ ಇದೆ. ನೋಡಿ, ಇದು ದುಂಡು ಮಲ್ಲಿಗೆ, ಇದರಲ್ಲಿ ಮೊಗ್ಗು ತುಂಬ ದೊಡ್ಡದಾಗಿರುತ್ತೆ, ಫ್ಲವರ್ ಸೈಜ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಅದಕ್ಕೂ ಮುಂಚೆ ನಮ್ಮ ಹತ್ರ ಈ ಒಂದು ಮಲ್ಲಿಗೆ ಗಿಡಕ್ಕೆ ಒಂದು ಒಳ್ಳೆಯ ಸಾಯಿಲ್ ಮಿಕ್ಸ್ಚರ್ ಇರಬೇಕು ಹಾಗೂ ಈ ಗಿಡವನ್ನು ನಾವೇನು ಮಾಡಬೇಕು, ಫುಲ್ ಡೇ ಸನ್ಲೈಟ್ನಲ್ಲಿ ಇರಬೇಕು. ಯಾಕಂತಂದರೆ ಇದರಲ್ಲಿ ಬಿಸಿಲು ಎಷ್ಟು ಚೆನ್ನಾಗಿ ಬರುತ್ತೋ ಅಷ್ಟೇ ಚೆನ್ನಾಗಿ ಇದರಲ್ಲಿ ಫ್ಲವರ್ಸ್ ಕೂಡ ಬರುತ್ತೆ. ಜೊತೆಗೆ ಮಣ್ಣು ಕೂಡ ವೆಲ್ ಡ್ರೈನಿಂಗ್ ಹಾಗೂ ಒಂದು ಒಳ್ಳೆಯ ಆರೋಗ್ಯಯುತ ಮಣ್ಣನ್ನು ನಾವು ಇದಕ್ಕೆ ಕೊಡಬೇಕಾಗುತ್ತೆ. ಅಂದಾಗ ಮಾತ್ರ ಇದರಲ್ಲಿ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಆ ನಂತರ ನೋಡಿ, ನೀವು ಇನ್ನೂವರೆಗೂ ಪ್ರೂನಿಂಗ್ ಮಾಡಿಲ್ಲ, ಸಾಫ್ಟ್ ಪ್ರೂನಿಂಗ್ ಇವಾಗ ನೀವು ಮಾಡ್ಕೊಳ್ಬೋದು. ಆದರೆ ಹಾರ್ಡ್ ಪ್ರೂನಿಂಗ್ ಮಾಡಲೇಬೇಡಿ. ಯಾಕಂತಂದರೆ ಇವಾಗ ಇದರ ಗ್ರೋತ್ ಪೀರಿಯಡ್ ಇರೋದ್ರಿಂದ ನೀವು ಇವಾಗ ಏನಾದರೂ ಇದಕ್ಕೆ ಹಾರ್ಡ್ ಪ್ರೂನಿಂಗ್ ಮಾಡಿದ್ರೆ ಇನ್ನು ಮುಂದೆ ಇದರಲ್ಲಿ ಗ್ರೋತ್ ಆಗಿ ಅದರಲ್ಲಿ ಮೊಗ್ಗು ಬರೋದು ತುಂಬ ಲೇಟ್ ಆಗುತ್ತೆ. ಸೊ ಹಾಗಾಗಿ ನೋಡಿ, ನಾನು ಇದರಲ್ಲಿ ಕಟಿಂಗ್ಸನ್ನು ಹಾಕಿದ್ದೆ, ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ, ಅದರಲ್ಲಿ ಮೊಗ್ಗು ಬರ್ತಾ ಇದೆ. ಆದರೆ ಅದಕ್ಕೂ ಮುಂಚೆ ಕೆಲವೊಂದು ಬ್ರಾಂಚಸ್ ಏನಾಗಿದೆ ಹಾಗೆ ಡೆಡ್ ಆಗಿಬಿಟ್ಟಿದೆ, ಅಂತಂದರೆ ಅದರಲ್ಲಿ ಮುಂದೆ ಗ್ರೋತ್ ಆಗ್ತಾ ಇಲ್ಲ. ಅಲ್ಲಿ ನಾನೇನು ಮಾಡ್ತೀನಿ, ಲೈಟಾಗಿ ಒಂದೊಂದು ಎಲೆಗಳ ಕೆಳಗಡೆಯಿಂದ ಒಂದು ನೋಡ್ ಬಿಟ್ಬಿಟ್ಟು ಏನು ಮಾಡ್ತೀನಿ, ಕಟ್ ಮಾಡ್ತೀನಿ. ಆ ನಂತರ ಪಾಟ್ನಲ್ಲಿ ಏನಾದರೂ ಕಸ ಇದ್ದರೆ, ಒಣಗಿರುವಂಥ ಎಲೆಗಳಿದ್ದರೆ ಅದನ್ನು ನೀವೇನು ಮಾಡಬೇಕು, ಚೆನ್ನಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಏನಾಗುತ್ತೆ, ಮಣ್ಣಿನಲ್ಲಿ ಫಂಗಸ್ ಬರುವಂಥ ಸಾಧ್ಯತೆ ಇರುತ್ತೆ. ನೋಡಿ, ಈ ರೀತಿ ರೈಸ್ ಹಸ್ಕ್ ಮಿಕ್ಸ್ ಮಾಡಿ ಯಾವ ರೀತಿ ಇದಕ್ಕೆ ಪಾಟಿಂಗ್ ಮಿಕ್ಸ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಹಿಂದಿನ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಜೊತೆಗೆ ಈ ಒಂದು ಮಲ್ಲಿಗೆ ಗಿಡದಲ್ಲಿ ಯಾವಾಗಲೂ ಮಾಯಿಶ್ಚರ್ ಮೇಂಟೈನ್ ಆಗಿರಬೇಕು. ಆದರೆ ತುಂಬಾ ಇದ್ರ ಮಣ್ಣು ಏನಾಗಿರಬಾರ್ದು, ಸಾಗಿ ಆಗಿರಬಾರ್ದು. ಆದರೆ ನೀವು ಮಣ್ಣಿನ ಕೈಯಲ್ಲಿ ಹಿಡಿದ ನಂತರ ಏನಾಗಬಾರ್ದು, ಮಣ್ಣು ಸುಮ್ ತುಂಬ ಸಾಫ್ಟ್ ಆಗಿರಬೇಕು. ಆ ರೀತಿ ನೀವೇನು ಮಾಡಬೇಕು, ಇದರಲ್ಲಿ ಮಾಯಿಶ್ಚರನ್ನು ಮೇಂಟೈನ್ ಮಾಡಬೇಕು. ಇದರಲ್ಲಿ ನೀರು ಸ್ವಲ್ಪನಾದರೂ ಕಡಿಮೆ ಆಯಿತು ಅಂತಂದರೆ ಏನಾಗುತ್ತೆ, ಮೊಗ್ಗುಗಳು ಉದುರೋಕೆ ಶುರುವಾಗುತ್ತೆ, ಎಲೆಗಳು ಹಳದಿ ಆಗುತ್ತೆ, ಎಲೆಗಳು ಒಣಗಿ ಉದುರೋದಕ್ಕೂ ಕೂಡ ಶುರುವಾಗುತ್ತೆ. ಜೊತೆಗೆ ಬರ್ತಿರುವಂಥ ಟಿಪ್ ಏನಾಗುತ್ತೆ, ಚಿಗುರು ಬರುವಂಥ ಟಿಪ್ ಕೂಡ ಒಣಗಿ ಹೂಗಳು ಚೆನ್ನಾಗಿ ಅರಳೋದಿಲ್ಲ. ನೋಡಿ, ಒಂದು ಚಿಕ್ಕ ಪಾಟ್ನಲ್ಲಿ ನಾನು ಆರರಿಂದ ಏಳು ಕಟಿಂಗ್ಸ್ ಹಾಕಿದ್ದೆ, ಅದೆಲ್ಲ ಕೂಡ ಗ್ರೋ ಆಗಿಬಿಟ್ಟು ಇವಾಗ ಇದರಲ್ಲಿ ಫ್ಲವರಿಂಗ್ ಶುರು ಆಗಿಬಿಟ್ಟಿದೆ. ಜೊತೆಗೆ ಈ ಒಂದು ಮಲ್ಲಿಗೆ ಗಿಡ ಏನಿದೆಯಲ್ಲ, ಇದು ಸಮ್ಮರ್ ಫ್ಲವರಿಂಗ್ ಪ್ಲಾಂಟ್. ಇದು ಬಿಸಿಲು ಹೆಚ್ಚಾದಷ್ಟು ನಮಗೆ ಚೆನ್ನಾಗಿ ಫ್ಲವರ್ಸನ್ನು ಕೊಡುತ್ತೆ. ಸೊ ಹಾಗಾಗಿ ನಾವು ಈ ಗಿಡವನ್ನು ಆದಷ್ಟು ಕ್ಲೀನಾಗಿ ಇಟ್ಕೊಳ್ಬೇಕು. ಇದರ ಮೇಲೆ ಚೆನ್ನಾಗಿ ನೀರಿನ ಸ್ಪ್ರೇ ಮಾಡ್ತಾ ಇರಬೇಕು. ಇದ್ರ ಮೇಲೆ ಧೂಳು ಕೂತ್ಕೊಳ್ಳದೆ ಇರೋ ರೀತಿ ನಾವು ಮೇಂಟೈನ್ ಮಾಡಬೇಕು. ಅಂದಾಗ ಇದರಲ್ಲಿ ಫೋಟೋಸಿಂಥೆಸಿಸ್ ಕ್ರಿಯೆ ಚೆನ್ನಾಗಾಗುತ್ತೆ, ಇದು ಫುಡ್ ಚೆನ್ನಾಗಿ ಪ್ರೊಡ್ಯೂಸ್ ಮಾಡುತ್ತೆ ಹಾಗೂ ಹೂಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೀವು ಎರಡು ಹೊತ್ತು ಏನು ಮಾಡಬೇಕು, ಈ ಗಿಡದ ಮೇಲೆ ಪ್ಲೇನ್ ನೀರಿನಿಂದ ನೀವು ನೀರನ್ನು ಸ್ಪ್ರೇ ಮಾಡ್ತಾ ಇರಬೇಕು. ಆನಂತರ ಇದರಲ್ಲಿ ಯಾವುದೇ ರೀತಿಯ ಕೀಟಗಳಾಗಿರ್ಬೋದು, ಮಿಲಿಬಗ್ಸ್ ಆಗಿರ್ಬೋದು ಬರಲ್ಲ. ಆದರೆ ನೀವು ಮಣ್ಣು ತುಂಬ ಹಸಿಯಾಗಿತ್ತು ಅಂತಂದರೆ, ನೀವು ಇದಕ್ಕೆ ಚೆನ್ನಾಗಿ ಕ್ಲೀನಾಗಿ ಇಟ್ಕೊಳ್ಳಿಲ್ಲ ಅಂತಂದರೆ ಏನಾಗ್ಬೋದು, ಸಾಧ್ಯತೆ ತುಂಬ ಕಡಿಮೆ. ಆದರೆ ಕೆಲವೊಮ್ಮೆ ಇದರಲ್ಲಿ ಕೀಟಗಳು ಬರ್ಬೋದು. ನನ್ನ ಗಿಡದಲ್ಲಿ ಅದು ಯಾವುದೇ ರೀತಿಯ ತೊಂದರೆ ಇಲ್ಲ. ಆ ನಂತರ ನೆಕ್ಸ್ಟ್ ಪಾಯಿಂಟ್ ಏನು ಅಂತಂದರೆ, ಮಲ್ಲಿಗೆ ಗಿಡದಲ್ಲಿ ಹೂಗಳು ಬರಬೇಕಾದ್ರೆ ಪೊಟ್ಯಾಷಿಯಮ್ ರಿಚ್ ಫರ್ಟಿಲೈಸರ್ ಕೊಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಬನಾನಾ ಪೀಲ್ ಫರ್ಟಿಲೈಸರ್ ಆಗಿರ್ಬೋದು, ಆನಿಯನ್ ಪೀಲ್ ಫರ್ಟಿಲೈಸರ್ ಆಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಹತ್ರ ಆರ್ಗ್ಯಾನಿಕ್ ಪೊಟಾಸ್ ಅಂತ ಸಿಗುತ್ತೆ, ಅದನ್ನು ಕೂಡ ನೀವೇನು ಮಾಡ್ಬೋದು, ಗಿಡಗಳಲ್ಲಿ ಯೂಸ್ ಮಾಡ್ಕೊಳ್ಬೋದು. ಆ ನಂತರ ನೀವು ಇದಕ್ಕೆ ಸೀವೀಡ್ ಗ್ರ್ಯಾನ್ಯುವಲ್ಸನ್ನು ಹತ್ತರಿಂದ ಹನ್ನೆರಡು ದಿನಗಳಿಗೆ ಒಮ್ಮೆ ಒಂದು ಸ್ಪೂನ್ ಅಂತಂದರೆ ಒಂದು ಹತ್ತರಿಂದ ಹದಿನೈದು ಕಾಳುಗಳನ್ನು ಹಾಕಿದರೂ ಕೂಡ ಇದೇನಾಗುತ್ತೆ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಜೊತೆಗೆ ಇದಕ್ಕೂ ಕೂಡ ಅಸಿಡಿಕ್ ಸಾಯಿಲ್ ತುಂಬ ಇಷ್ಟ. ಹಾಗಾಗಿ ನೀವೇನು ಮಾಡ್ಬೋದು, ಇದಕ್ಕೆ ಹದಿನೈದು ದಿನಕ್ಕೊಮ್ಮೆ ಟೀ ಪೌಡ್ರ್ ಆಗಿರ್ಬೋದು, ಕಾಫಿ ಪೌಡ್ರ್ ಆಗಿರ್ಬೋದು, ಒಂದೊಂದು ಅರ್ಧ ಚಮಚದಷ್ಟು ಹಾಕಿದರೂ ಕೂಡ ಇದು ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ಆ ನಂತರ ನಿಮ್ಮ ಗಿಡದಲ್ಲಿ ಇನ್ನೂ ಮೊಗ್ಗಾಗ್ತಾ ಇಲ್ಲ, ಚಿಗುರು ಇನ್ನೂ ಚೆನ್ನಾಗಿ ಬಂದಿಲ್ಲ, ಇನ್ನೂ ತುಂಬ ಗಿಡ ಏನಾಗಬೇಕು, ಗ್ರೋತ್ ಪಡ್ಕೊಳ್ಬೇಕು ಅನ್ನೋರು ನೀವೇನು ಮಾಡ್ಬೋದು, ಇದಕ್ಕೆ ನೈಟ್ರೋಜನ್ ರಿಚ್ ಫರ್ಟಿಲೈಸರನ್ನು ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ಅದಕ್ಕೆ ನೀವು compost ಆಗಿರ್ಬೋದು, tea powder ಆಗಿರ್ಬೋದು, ಆ ನಂತರ ಈ ಸರ್ಸೋ ಖಲಿ ಅಂತಾರಲ್ಲ, ಅದನ್ನು ನೀವೇನು ಮಾಡ್ಬೋದು, ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಅದನ್ನು ಕೂಡ ನೀವು ಮಣ್ಣಿನಲ್ಲಿ ಕೊಡೋದ್ರಿಂದ, ಅದರಲ್ಲೂ ಕೂಡ ಹೇರಳವಾದಂಥ ನೈಟ್ರೋಜನ್ ಇರೋದ್ರಿಂದ ತುಂಬ ಚೆನ್ನಾಗಿ ಈ ಮಲ್ಲಿಗೆ ಗಿಡ ಗ್ರೋ ಆಗುತ್ತೆ. ಆದರೆ ತುಂಬ ಬಿಸಿಲಿದ್ರೆ ನೀವೇನು ಮಾಡಿ, ಈ ಸರ್ಸೋ ಖಲಿ ಅಂತಂದರೆ ಸಾಸಿವೆ ಕಾಳಿನ ಹಿಂಡಿಯನ್ನು ಕೊಡೋದನ್ನು ಅವಾಯ್ಡ್ ಮಾಡಿ. ಅದಕ್ಕೆ ಬದಲಾಗಿ ನೀವು ಸಗಣಿ ಇರುತ್ತಲ್ಲ, ಆಕಳ ಸಗಣಿ, ಅದರ ಕಂಪೋಸ್ಟನ್ನು ಕೂಡ ಕೊಡ್ಬೋದು. ನೋಡಿ, ಈ ರೀತಿ ಚಿಗುರು ಬರದೇ ಇರುವಂಥ ಒಣಗಿರುವಂಥ ಡೆಡ್ ಬ್ರಾಂಚಸನ್ನು ನೀವೇನು ಮಾಡ್ಬೋದು, ಲೈಟಾಗಿ ಪ್ರೂನಿಂಗ್ ಮಾಡಿ. ಇಲ್ಲಿಂದ ಏನಾಗುತ್ತೆ, ಈ ಗಿಡ ತುಂಬ ಚೆನ್ನಾಗಿ ಗ್ರೋತನ್ನು ಪಡ್ಕೊಳ್ಳುತ್ತೆ. ಈ ಗಿಡ ತುಂಬಾ ನಿಮಗೆ ವೀಕ್ ಅನ್ನಿಸ್ತಾ ಇದೆ, ಇದರಲ್ಲಿ ತುಂಬ ಚೆನ್ನಾಗಿ ಸ್ಟೆಮ್ ಗ್ರೋತ್ ಆಗ್ತಾ ಇಲ್ಲ, ಬ್ರಾಂಚಸ್ ಗ್ರೋತ್ ಆಗ್ತಾ ಇಲ್ಲ ಅಂತಂದರೆ ಇದಕ್ಕೆ ನೀವು ಪರ್ಫೆಕ್ಟ್ ಆಗಿರುವಂಥ ಒಂದು ಫರ್ಟಿಲೈಸರ್ ಯಾವುದು ಅಂತಂದರೆ ಕ್ಯಾಲ್ಶಿಯಂ ರಿಚ್ ಫರ್ಟಿಲೈಸರ್. ಅದು ಯಾವುದು ಅನ್ನೋದನ್ನು ನಾನು ನಿಮಗೆ ಮುಂದೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಆರ್ಗ್ಯಾನಿಕ್ ಆಗಿ ಇರುವಂಥ ಫರ್ಟಿಲೈಸರನ್ನೇ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ.
ಆ ನಂತರ ಮಲ್ಲಿಗೆ ಗಿಡದ ಮಣ್ಣನ್ನು ನೀವೇನು ಮಾಡಬೇಕು, ವಾರಕ್ಕೊಂದು ಸರ್ತಿ ಏನಾದರೂ ನೀವು ಲೂಸ್ ಮಾಡ್ತಾ ಇರಬೇಕು. ಇದರಿಂದ ಮಣ್ಣಿನ ಮಣ್ಣಿನಲ್ಲಿ ಗಾಳಿ ಹೋಗುತ್ತೆ, ಬೇರುಗಳಿಗೂ ಕೂಡ ಗಾಳಿ ಹಾಗೂ ಆಕ್ಸಿಜನ್ ತುಂಬ ಚೆನ್ನಾಗಿ ತಲುಪೋದ್ರಿಂದ ಅವುಗಳು ಕೂಡ ತುಂಬ ಚೆನ್ನಾಗಿ ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೂ ನಾವು ಹಾಕುವಂಥ ಫರ್ಟಿಲೈಸರ್ ತುಂಬ ಚೆನ್ನಾಗಿ ಬೇರುಗಳಿಗೆ ತಲುಪೋದ್ರಿಂದ ಬೇರುಗಳು ಎಷ್ಟು ಸ್ಟ್ರಾಂಗ್ ಆಗುತ್ತೋ ಅಷ್ಟೇ ಮೇಲ್ಗಡೆ ಅದು ಫುಡ್ಡನ್ನು ತಲುಪಿಸೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ನೋಡಿ, ನಾನಿಲ್ಲಿ ಒಂದು ನಾಲ್ಕು ದಿನಗಳ ಹಿಂದೆ ಬೆಳ್ಳುಳ್ಳಿ ಸಿಪ್ಪೆಯನ್ನು ಹಾಕಿದ್ದೆ. ಮನೆಯಲ್ಲಿ ಯೂಸ್ ಮಾಡಿರುವಂಥ ಬೆಳ್ಳುಳ್ಳಿ ಸಿಪ್ಪೆಯನ್ನು ಹಾಕೋದ್ರಿಂದ ಅದು ಫಾಸ್ಫರಸ್ ಹೇರಳವಾಗಿರುತ್ತೆ. ಆ ಒಂದು ಬೆಳ್ಳುಳ್ಳಿ ಸಿಪ್ಪೆಯಲ್ಲಿರುವ ಫಾಸ್ಫರಸ್ ಏನು ಮಾಡುತ್ತೆ, ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಒಂದು ವೇಳೆ ಅದರಲ್ಲಿ ಏನಾದರೂ ಇರುವೆಗಳಾಗ್ತಾ ಇದ್ದರೆ, ಯಾವುದಾದ್ರೂ ಇನ್ಸೆಕ್ಟ್ಸ್ ಇದ್ದರೆ ಈ ಬೆಳ್ಳುಳ್ಳಿ ಸಿಪ್ಪೆಯ ವಾಸನೆಯಿಂದ ಕೂಡ ಅವೇನಾಗುತ್ತೆ, ದೂರ ಹೊರಟೋಗ್ಬಿಡುತ್ತೆ. ನೋಡಿ, ಈ ರೀತಿ ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ನೀವೇನು ಮಾಡಬೇಕು, ಕಾಂಡದ ಹತ್ತಿರ ಆ ಮಣ್ಣನ್ನು ತೊಗೊಂಡು ಬಂದು ಕಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ಫರ್ಟಿಲೈಸರ್ ಹಾಕೋದಕ್ಕೆ ಸಹಾಯ ಆಗುತ್ತೆ. ಹಾಗೂ ಫರ್ಟಿಲೈಸರ್ ಏನು ಮಾಡುತ್ತೆ, ಬೇರಿನ ಸುತ್ತಮುತ್ತ ಇರುವಂಥ ಎಲ್ಲ ಒಂದು ಭಾಗಗಳಿಗೂ ಕೂಡ ಏನು ಮಾಡುತ್ತೆ, ಆ ಫರ್ಟಿಲೈಸರ್ನಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿ ತಲುಪೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಆನಂತರ ನೋಡಿ, ಈ ರೀತಿ ಮೊಗ್ಗುಗಳು ಬಂದು ಹೂಗಳು ಬಂದು ಅರಳು ಹೋದ ನಂತರ ಈ ಒಂದು ಬ್ರಾಂಚನ್ನು ನೀವು ಕಟ್ ಮಾಡಲೇಬೇಕು. ಇದು ಹಾಗೆ ಉಳ್ಕೊಂಡ್ಬಿಟ್ರೆ ಈ ಬ್ರಾಂಚ್ನಲ್ಲಿ ಮತ್ತೆ ನಮಗೆ ಫ್ಲವರ್ಸ್ ಸಿಗಲ್ಲ. ಹಾಗಾಗಿ ನೀವೇನು ಮಾಡಬೇಕು ನೋಡಿ, ಒಂದೆರಡು ಮೊಗ್ಗುಗಳಿದೆ ಅಂದರೆ ಅದನ್ನು ಹಾಗೆ ಬಿಟ್ಬಿಡಿ. ಆ ಮೊಗ್ಗುಗಳು ಅರಳಿ ಪೂರ್ತಿಯಾಗಿ ಹೊರಟೋದ ನಂತರ ಆ ಬ್ರಾಂಚನ್ನು ನೀವು ಒಂದು ಎರಡು ನೋಡನ್ನು ಬಿಟ್ಟು ನೀವು ಚೆನ್ನಾಗಿ ಅದನ್ನು ಕಟ್ ಮಾಡಿ ನೀವೇನು ಮಾಡಬೇಕು, ತೆಗೆದಾಕಬೇಕು. ಇದರಿಂದ ಗಿಡ ಬುಷಿ ಆಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ, ಮತ್ತು ಆ ಬ್ರಾಂಚಸ್ನಲ್ಲಿ ಫ್ಲವರ್ಸ್ ಕೂಡ ನೀವು ಪಡ್ಕೊಳ್ಬೋದು. ಸೊ ಫರ್ಟಿಲೈಸರ್ ವಿಷಯದಲ್ಲಿ ಬಂದಾಗ ನೋಡಿ, ನಾನಿಲ್ಲಿ ಕಂಪ್ಲೀಟ್ ಫುಡ್ಡನ್ನು ಕೊಡ್ತಾ ಇದ್ದೀನಿ. ಅದು ಯಾವುದು ಅಂತಂದರೆ ಯೂಸ್ ಮಾಡಿರುವಂಥ ಒಂದು ಟೀ ಪೌಡ್ರನ್ನು ತೊಗೊಂಡಿದ್ದೀನಿ. ಇದು ಎಷ್ಟಿದೆ ಅಂತಂದರೆ ಒಂದು ಎಂಟರಿಂದ ಹತ್ತು ಚಮಚ ಆಗುವಷ್ಟು ಇದೆ. ಆನಂತರ ನಾನು ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ವರ್ಮಿ compost ನ್ನು ತೊಗೊಳ್ತಾ ಇದ್ದೀನಿ. ಈ ವರ್ಮಿ compost ಏನು ಮಾಡುತ್ತೆ, ಗಿಡಗಳಿಗೆ ಹೇರಳವಾದಂಥ ನೈಟ್ರೋಜನ್ನ ಕೊಡುತ್ತೆ. ಆನಂತರ ಒಂದು ಎರಡು ಚಮಚದಷ್ಟು epsom salt ನ್ನು ಹಾಕ್ಕೊಂಡಿದ್ದೀನಿ. ಇದು ಹಾಕುವಂಥ ಉದ್ದೇಶ ಏನು ಅಂತಂದರೆ, ಗಿಡದಲ್ಲಿ ಎಲೆಗಳು ಹಳದಿ ಆಗ್ತಾ ಇದ್ದರೆ, ಗಿಡಗಳ ಎಲೆಗಳು ಹಸಿರಾಗಿಲ್ಲ ಅಂತಂದರೆ ಅದೇನು ಮಾಡುತ್ತೆ, ಗಿಡಗಳಿಗೆ ಹಸಿರನ್ನು ಒದಗಿಸುತ್ತೆ. ಆನಂತರ ನಾನಿಲ್ಲಿ ಒಂದು ಚಮಚದಷ್ಟು ಸೀವೀಡ್ ಹಾಗೂ ಹ್ಯೂಮಿಕ್ ಆ್ಯಸಿಡ್ ಮಿಕ್ಸ್ ಆಗಿರುವಂಥ ಒಂದು ಗ್ರ್ಯಾನ್ಯುವಲ್ಸ್ ಇದೆ. ಇದು ನಿಮಗೆ ಆನ್ಲೈನ್ ಕೂಡ ಸಿಗುತ್ತೆ, ಇಲ್ಲ ಅಂತಂದರೆ ಸೀಡ್ ಶಾಪಲ್ಲಿ ನಿಮಗೆ ಒಂದು ಫರ್ಟಿಲೈಸರ್ ಶಾಪ್ನಲ್ಲಿ ಆರಾಮಾಗಿ ಸಿಗುತ್ತೆ. ಆ ನಂತರ ನಾನೊಂದಿಲ್ಲಿ ಐದರಿಂದ ಆರು ಬಾಳೆಹಣ್ಣಿನ ಸಿಪ್ಪೆಯನ್ನು ಒಣಗಿರುವಂಥ, ಚೆನ್ನಾಗಿ ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ತೊಗೊಂಡಿದ್ದೀನಿ. ಇದರಲ್ಲೂ ಕೂಡ ನೈಟ್ರೋಜನ್ ಇದೆ, ಹೇರಳವಾದಂಥ ಪೊಟ್ಯಾಷಿಯಮ್ ಇದೆ. ಈ ಒಣಗಿರುವಂಥ ಬಾಳೆ ಬಾಳೆಹಣ್ಣಿನ ಸಿಪ್ಪೆ ಏನಾಗುತ್ತೆ, ಹಸಿಯಾಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಗಿಂತ ಎಫೆಕ್ಟಿವ್ ಆಗಿರುತ್ತೆ. ಹಾಗಾಗಿ ನಾನಿಲ್ಲಿ ಒಣಗಿರುವಂಥ ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸ್ಕೊಂಡಿದ್ದೀನಿ. ಇದು ಕೂಡ ಚೆನ್ನಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಒಂದು ಎರಡೆರಡು ಮುಟ್ಟಿಗೆಯಷ್ಟು ನೀವು ಪ್ರತಿ ಗಿಡಕ್ಕೆ ಹಾಕೋದ್ರಿಂದ ಕಂಪ್ಲೀಟ್ ಫುಡ್ ಥರ ಇದು ಕೆಲಸ ಮಾಡುತ್ತೆ. ಜೊತೆಗೆ ಗ್ರೋತ್ ಆಗೋದಕ್ಕೂ ಸಹಾಯ ಮಾಡುತ್ತೆ. ಇಲ್ಲಿ ಗಿಡದ ಎಲೆಗಳು ಹಸಿರಾಗಿಲ್ಲ ಅಂತಂದರೆ ಹಸಿರಾಗೋದಕ್ಕೂ ಕೂಡ ಈ ಒಂದು ಫರ್ಟಿಲೈಸರ್ ಸಹಾಯ ಮಾಡುತ್ತೆ.
ಇದನ್ನು ಪ್ರತಿಯೊಂದು ಗಿಡದ ಮಣ್ಣಿನಲ್ಲಿ ನೀವು ಚೆನ್ನಾಗಿ ಹಾಕಿ ಇದನ್ನು ಮಿಕ್ಸ್ ಮಾಡಿಬಿಡಿ. ಅದಕ್ಕೂ ಮುಂಚೆ ಇನ್ನೊಂದು ಪಾಯಿಂಟ್ ಏನು ಗಮನದಲ್ಲಿಟ್ಕೊಳ್ಬೇಕು, ಈ ಒಂದು ಡ್ರೈ ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ನಿಮ್ಮ ಮಣ್ಣು ಲೈಟಾಗಿ ಮಾಯ್ಸ್ಟ್ ಆಗಿರಬೇಕು. ನಾವು ಡ್ರೈ ಫರ್ಟಿಲೈಸರ್ ಕೊಡಬೇಕು ಅಂತಂದರೆ ಮಣ್ಣು ಏನಾಗಿರಬೇಕು, ಕಂಪ್ಲೀಟಾಗಿ ಹಸಿಯಾಗೂ ಇರಬಾರ್ದು, ಕಂಪ್ಲೀಟಾಗಿ ಒಣಗೂ ಇರಬಾರ್ದು, ಲೈಟಾಗಿ ಮಾಯ್ಸ್ಟ್ ಆಗಿರಬೇಕು. ಇದರಿಂದ ಗಿಡ ಏನು ಮಾಡುತ್ತೆ, ನಾವು ಹಾಕುವಂಥ ಫರ್ಟಿಲೈಸರನ್ನು ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ನೋಡಿ, ನಾನು ಎಲ್ಲ ಗಿಡಗಳಿಗೆ ಈ ಒಂದು ಫರ್ಟಿಲೈಸರನ್ನು ಚೆನ್ನಾಗಿ ಫೀಡ್ ಮಾಡಿ ಆ ನಂತರ ನನಗೇನಾದರೂ ಸ್ವಲ್ಪ ಇದರಲ್ಲಿ ಮಣ್ಣು ಕಡಿಮೆ ಅನಿಸಿದ್ರೆ ಮತ್ತೆ ನಾನೇನು ಮಾಡ್ತೀನಿ, ಮಣ್ಣು ಇದನ್ನು ಮೇಲ್ಗಡೆಯಿಂದ ಹಾಕ್ಕೊಳ್ತೀನಿ. ಸೊ ನೆಕ್ಸ್ಟ್ ಬಂದು ಇದಕ್ಕೆ ಕ್ಯಾಲ್ಶಿಯಂ ಅಂತ ಬಂದಾಗ ನೀವು ಇಲ್ಲಿ ನಿಮ್ಮ ಹತ್ರ ನೀವೇನಾದರೂ ಎಗ್ಗನ್ನು ಕನ್ಸ್ಯೂಮ್ ಮಾಡ್ತಾಯಿದ್ರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ನಾವು ಎಗ್ಗನ್ನು ಕನ್ಸ್ಯೂಮ್ ಮಾಡಲ್ಲ ಅಂತಂದರೆ ನೀವು ಅದರ ಬದಲಾಗಿ ಈ ಎಲೆಗೆಲ್ಲ ಸುಣ್ಣವನ್ನು ಹಾಕ್ತಾರಲ್ಲ, ಆ ಒಂದು ಸುಣ್ಣವನ್ನು ಒಂದು ಪಿಂಚಿನಷ್ಟು ನೀವು ತೊಗೊಂಡು ಒಂದು ಒಂದು ಲೀಟರ್ ನೀರಿನಲ್ಲಿ ಚೆನ್ನಾಗಿ ಅದನ್ನು ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಕೊಡ್ಬೋದು. ನಾನೇನು ಮಾಡ್ತಾಯಿದ್ದೀನಿ, ಇಲ್ಲಿ ಎಗ್ಗನ್ನು ಕ್ರಷ್ ಮಾಡ್ಕೊಂಡ್ಬಿಟ್ಟು ಒಂದು ಅರ್ಧ ಚಮಚ ಅಥವಾ ಒಂದು ಚಮಚದಷ್ಟು ಮಣ್ಣಿನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಸ್ಲೋ ಆಗಿ ಏನು ಮಾಡುತ್ತೆ, ಮಣ್ಣಿನಲ್ಲಿ ಡಿಕಂಪೋಸ್ ಆಗಿ ಅದರ ಒಂದು ನ್ಯೂಟ್ರಿಯೆಂಟ್ಸನ್ನು ಇದಕ್ಕೆ ಒದಗಿಸುತ್ತೆ. ಇನ್ನೊಂದು ವಿಧಾನ ಏನು ಅಂತಂದರೆ, ನೀವು ಎರಡರಿಂದ ಮೂರು ಈ ರೀತಿ ಎಗ್ ಸಿಪ್ಪೆಯನ್ನು ಅಂತಂದರೆ ಮೊಟ್ಟೆಯ ಸಿಪ್ಪೆಯನ್ನು ತೊಗೊಂಡು ಅದನ್ನು ಒಂದು ಬ್ಲೆಂಡರ್ನಲ್ಲಿ ಹಾಕಿ ಚೆನ್ನಾಗಿ ಇದನ್ನು ಏನು ಮಾಡಿ ಮಿಕ್ಸಿ ಮಾಡ್ಕೊಂಡ್ಬಿಡಿ. ಇದರಿಂದ ಆ ಒಂದು ಎಗ್ಶೆಲ್ನಲ್ಲಿರುವಂಥ ಎಲ್ಲ ಕ್ಯಾಲ್ಶಿಯಂ ಏನಾಗುತ್ತೆ ಈ ಒಂದು ನೀರಿನಲ್ಲಿ ಬರುತ್ತೆ. ಆ ನಂತರ ಅದನ್ನು ನೀವು ಈ ರೀತಿ ಜರಡಿ ಹಿಡ್ಕೊಂಡ್ಬಿಟ್ಟು ಕೇವಲ ಅದರ ನೀರನ್ನು ಮಾತ್ರ ಗಿಡಗಳಿಗೆ ಹಾಕಿ. ನೀರನ್ನು ಹಾಕಿರುವಂಥ ಯಾವುದೇ ಒಂದು ಫರ್ಟಿಲೈಸರ್ನ ಪಲ್ಪ್ ಆಗಿರ್ಬೋದು, ಅದರ ಒಂದು ಕಂಟೆಂಟ್ ಆಗಿರ್ಬೋದು ಮಣ್ಣಿನಲ್ಲಿ ಹಾಕಬೇಡಿ. ನೀವು ಡ್ರೈ ಆಗಿ ಕೊಡ್ತಾ ಇದ್ದರೆ ಎಷ್ಟು ಬೇಕಾದರೂ ಹಾಕಿ, ಆದರೆ ಈ ರೀತಿ ಮಿಕ್ಸಿನಲ್ಲಿ ನೀರು ಹಾಕಿ ರುಬ್ಬಿರುವಂಥ ಯಾವುದೇ ಒಂದು ಫರ್ಟಿಲೈಸರನ್ನು ಫರ್ಟಿಲೈಸರ್ನ ಪಲ್ಪನ್ನು ಗಿಡದ ಮಣ್ಣಿನಲ್ಲಿ ಹಾಕಬೇಡಿ. ನೋಡಿ, ಈ ರೀತಿ ನಾನು ಈ ಗಿಡಕ್ಕೆ ಯಾವುದೇ ರೀತಿ compost ಹಾಕಿಲ್ಲ, ಬಾಳೆಹಣ್ಣಿನ ಸಿಪ್ಪೆ ಆಗಿರ್ಬೋದು, epsom salt ಆಗಿರ್ಬೋದು, ಯಾವುದನ್ನೂ ಹಾಕಿಲ್ಲ. ಯಾಕಂತಂದರೆ ಆಲ್ರೆಡಿ ಈ ಗಿಡ ಏನಾಗಿದೆ, ಹೆಲ್ದಿಯಾಗಿ ಬುಷಿಯಾಗಿ ಬೆಳೀತಾ ಇದೆ. ಸೊ ಹಾಗಾಗಿ ನಾನು ಇದಕ್ಕೆ ಕೇವಲ ಈ ಒಂದು ಕ್ಯಾಲ್ಶಿಯಂ ರಿಚ್ ಫರ್ಟಿಲೈಸರನ್ನು ಮಾತ್ರ ಹಾಕ್ತಾ ಇದ್ದೀನಿ. ಸೊ ನೋಡಿ, ಆ ನಂತರ ನಾವು ಫರ್ಟಿಲೈಸರ್ ಡ್ರೈ ಫರ್ಟಿಲೈಸರ್ ಹಾಕಿರುವಂಥ ಪ್ರತಿಯೊಂದು ಪಾಟ್ ಆಗಿರ್ಬೋದು, ಗ್ರೋ ಆಗಿರ್ಬೋದು, ಅದನ್ನು ಸಾಯಿಲ್ ಮಿಕ್ಸ್ನಿಂದ ಕವರ್ ಮಾಡಿಬಿಡಿ. ಇದರಿಂದ ಇವಾಗ ಬಿಸಿಲಿರೋದ್ರಿಂದ ನಾವು ಹಾಕಿರುವಂಥ ಫರ್ಟಿಲೈಸರ್ ಕೇವಲ ಮಣ್ಣಿನಲ್ಲಿ ಹಾಗೂ ಬೇರುಗಳಿಗೆ ಮಾತ್ರ ತಲುಪುತ್ತೆ, ಅದು ಡ್ರೈ ಆಗಿ ವೇಸ್ಟ್ ಆಗಿ ಹೋಗಲ್ಲ. ನೀವು ಒಂದು ವೇಳೆ ಇದನ್ನು ಮಣ್ಣಿನಿಂದ ಕವರ್ ಮಾಡದೆ ಹೋದರೆ ಏನಾಗುತ್ತೆ, ಬಿಸಿಲಿನ ತಾಪಕ್ಕೆ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ಏನಾಗ್ಬಿಡುತ್ತೆ, ಗಾಳಿಗೆ ಹಾರೋಗ್ಬಿಡುತ್ತೆ, ಅದರ ಒಂದು ಬೆನಿಫಿಟ್ಸ್ ಗಿಡಗಳಿಗೆ ಸಿಗಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಮಲ್ಲಿಗೆ ಗಿಡವನ್ನು ಇವಾಗ ನಾವು ಆರೈಕೆ ಮಾಡಬೇಕು, ಯಾವ ಒಂದು ಫರ್ಟಿಲೈಸರನ್ನು ಕೊಡೋದ್ರಿಂದ ಮಲ್ಲಿಗೆ ಗಿಡದ ತುಂಬ ಹೂವನ್ನು ಪಡ್ಕೊಳ್ಬೇಕು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. Bye, happy gardening, take care.